ಹಲೋ ಎಲ್ರಿಗೂ ನಮಸ್ಕಾರ. ನಾಲ್ಕಕ್ಕೆ ನಾಲ್ಕು ಭರ್ಜರಿ ಜಯ ಸತತವಾಗಿ ಆರ್ ಸಿ ಬಿ ತಂಡಕ್ಕೆ. ಇಂದು ಕೂಡ ಪಂಜಾಬ್ ಕಿಂಗ್ಸ್ ವಿರುದ್ಧ ಉತ್ತಮ ಜಯವನ್ನು ಸಾಧಿಸಿಕೊಂಡಿದ್ದಾರೆ ಬೆಂಗಳೂರು. ನಾಲ್ಕಕ್ಕೆ ನಾಲ್ಕು ಸತತ ಜಯಗಳೊಂದಿಗೆ ಹುಮ್ಮಸ್ಸಿನಲ್ಲಿ ಮುನ್ನುಗ್ತಾ ಇದ್ದಾರೆ. ಇನ್ನು ಪ್ಲೇ ಆಫ್ಸ್ನಲ್ಲೂ ಕೂಡ ಸ್ವಲ್ಪ ಚಾನ್ಸ್ ಇದೆ ಹೋಗೋದಕ್ಕೆ. ಇವತ್ತಿನ ಮ್ಯಾಚ್ ಬಳಿಕ ಸ್ವಲ್ಪ ಜಾಸ್ತಿನೇ ಆಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಇವತ್ತು ಪಂಜಾಬ್ ಕಿಂಗ್ಸ್ ವಿರುದ್ಧ ಸಖತ್ತಾಗಿ ಬ್ಯಾಟಿಂಗ್ ಕೂಡ ಮಾಡಿದ್ದಾರೆ ಬೆಂಗಳೂರು. ಸಖತ್ತಾಗಿ ಇಂಪ್ರೆಸಿವ್ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ. ಮೊದಲು ಬ್ಯಾಟಿಂಗ್ ಮಾಡಿದ ಬೆಂಗಳೂರು ತಂಡಕ್ಕೆ ಆರಂಭಿಕ ಆಘಾತ ಅನುಭವಿಸಿತು. ಫಾಫ್ ಡು ಪ್ಲೆಸಿಸ್ ಒಂಬತ್ತು ರನ್ ಗಳಿಸಿ ವಿದ್ವತ್ ಕಾವೇರಪ್ಪ ಅವರಿಗೆ ಔಟ್ ಆಗ್ತಾರೆ. ಇನ್ನು ಅದಾದ ಬಳಿಕ ಬಂದ will Jacks ಕೂಡ ಒಂದು ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಗಳಿಸಿ ಅವರೂ ಕೂಡ ಔಟ್ ಆಗಿ ಆರಂಭಿಕ ಆಘಾತದಲ್ಲಿರುತ್ತೆ ಆರ್ ಸಿ ಬಿ. ಹೀಗೆ ಆಘಾತದಲ್ಲಿದ್ದ ಆರ್ ಸಿ ಬಿಗೆ ವಿರಾಟ್ ಕೊಹ್ಲಿ ಮತ್ತು ರಜತ್ ಪಾಟಿದಾರ್ ಅತ್ಯುತ್ತಮ ಪಾರ್ಟ್ನರ್ಶಿಪ್ಪನ್ನು ಒದಗಿಸ್ತಾರೆ. ಆರ್ ಸಿ ಬಿಯನ್ನು ನೂರರ ಗಡಿಯನ್ನು ಹತ್ತು ಓವರ್ಗಳಲ್ಲೇ ದಾಟಿಸ್ತಾರೆ ಅಂತಲೇ ಹೇಳ್ಬೋದು. ಸಖತ್ತಾಗಿ ಇಂಪ್ರೆಸಿವ್ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತಲೇ ಹೇಳ್ಬೋದು. ವಿರಾಟ್ ಕೊಹ್ಲಿ ಮತ್ತು ರಜತ್ ಪಾಟಿದಾರ್ ಸಖತ್ ಅಗ್ರೆಸಿವ್ ಆಗಿ ಆಡ್ತಾಯಿದ್ರು. ಟೂ ಹಂಡ್ರೆಡ್ ಪ್ಲಸ್ ಸ್ಟ್ರೈಕ್ ರೇಟ್ನೊಂದಿಗೆ ಇಬ್ಬರು ಕೂಡ ಪಂಜಾಬ್ ಕಿಂಗ್ಸ್ ಬೌಲರ್ಗಳ ಮೇಲೆ ದಾಳಿ ಮಾಡ್ತಾಯಿದ್ರು. ವಿರಾಟ್ ಕೊಹ್ಲಿ ಮೊದಲಿನಿಂದಲೇ ಅಗ್ರೆಸಿವ್ ಆಗಿ ಆಡ್ತಾಯಿದ್ರು. ಹಾಗೆಯೇ ರಜತ್ ಪಾಟಿದಾರ್ ಅಂತೂ ಸೆಕೆಂಡ್ ಹಾಫ್ನಲ್ಲಿ ಬೀಸ್ಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ಮ್ಯಾಚ್ನಲ್ಲೂ ಟೂ ಹಂಡ್ರೆಡ್ ಪ್ಲಸ್ ಸ್ಟ್ರೈಕ್ ರೇಟ್ನೊಂದಿಗೆ ಸಖತ್ ಇಂಪ್ಯಾಕ್ಟನ್ನು ಮಾಡ್ತಾಯಿದ್ದಾರೆ ಎಲ್ಲ ಮ್ಯಾಚ್ನಲ್ಲೂ. ಅವರು ಕೂಡ ಐವತ್ತು ರನ್ ಗಳಿಸಿ ಐವತ್ತೈದು ರನ್ ಗಳಿಸಿ ಸ್ಯಾಮ್ ಕರನ್ ಅವ್ರಿಗೆ ಔಟ್ ಆಗ್ತಾರೆ. ಒಂದು ಕಡೆ ವಿರಾಟ್ ಕೊಹ್ಲಿ ಡಾಮಿನೇಟ್ ಮಾಡೋದನ್ನು ಕಂಟಿನ್ಯೂ ಮಾಡ್ತಾ ಇದ್ದರೆ ಅವರಿಗೆ ಗ್ರೀನ್ ಕೂಡ ಸಾಥ್ ನೀಡ್ತಾರೆ. ಅದಾದ ಬಳಿಕ ಕ್ಯಾಮ್ರನ್ ಗ್ರೀನ್ ಕೂಡ ಅತ್ಯುತ್ತಮ ಕ್ಯಾಮಿಯೋ ಆಡ್ತಾರೆ ಅಂತಲೇ ಹೇಳ್ಬೋದು. ಅವರು ಅವರ ಅರ್ಧ ಶತಕವನ್ನು ಮಿಸ್ ಮಾಡ್ತಾರೆ. ನಲವತ್ತಾರು ರನ್ ಗಳಿಸಿ ಔಟ್ ಆಗ್ತಾರೆ ಅವರನ್ನು ಕೂಡ. ವಿರಾಟ್ ಕೊಹ್ಲಿ ಕೂಡ ಕೊನೆಗೆ ಔಟ್ ಆಗ್ತಾರೆ. ಹಂಡ್ರೆಡ್ ಮಿಸ್ ಆಗುತ್ತೆ ವಿರಾಟ್ ಕೊಹ್ಲಿ ಅವ್ರದ್ದು. ನಲವತ್ತೇಳು ಬಾಲ್ನಲ್ಲಿ ತೊಂಬತ್ತೆರಡು ರನ್ ಗಳಿಸಿ ವಿರಾಟ್ ಕೊಹ್ಲಿ ಕೂಡ ಕೊನೆಯಲ್ಲಿ ಔಟ್ ಆಗ್ತಾರೆ. ಒಂದೊಳ್ಳೆ ಹಂಡ್ರೆಡ್ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಸಖತ್ ಇಂಟೆಂಟಿಂದ ಮೊದಲಿನಿಂದ ಕೂಡ ಆಡ್ತಾ ಇದ್ದಾರೆ ಆಡ್ತಾಯಿದ್ರು ಇವತ್ತು. ಹಾಗಾಗಿ ಒಂದು ಒಳ್ಳೆ ಹಂಡ್ರೆಡ್ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ಕೊನೆಯಲ್ಲಿ ದಿನೇಶ್ ಕಾರ್ತಿಕ್ ಏಳು ಬಾಲ್ನಲ್ಲಿ ಹದಿನೆಂಟು ರನ್ ಗಳಿಸಿ ಫಿನಿಶಿಂಗ್ ಟಚನ್ನು ನೀಡ್ತಾರೆ. ಇದರೊಂದಿಗೆ ಆರ್ ಸಿ ಬಿ ಇಪ್ಪತ್ತು ಓವರ್ನಲ್ಲಿ ಬೃಹತ್ ಇನ್ನೂರ ನಲವತ್ತೊಂದು ರನ್ಗಳನ್ನು ಗಳಿಸಿ ಒಂದು ಕಮಾಂಡಿಂಗ್ ಪೊಸಿಷನ್ಗೆ ಹೋಯಿತು ಅಂತಲೇ ಹೇಳ್ಬೋದು. ಬೌಲಿಂಗ್ ಪರವಾಗಿ ವಿದ್ವತ್ ಕಾವೇರಪ್ಪ ಎರಡು ವಿಕೆಟ್, ಹಾಗೆಯೇ ಹರ್ಷಲ್ ಪಟೇಲ್ ಮೂರು ವಿಕೆಟ್ ಪಡೆದು ಪರ್ಪಲ್ ಕ್ಯಾಪನ್ನು ಮತ್ತೊಮ್ಮೆ ಪಡೆದರು ಅಂತಲೇ ಹೇಳ್ಬೋದು.
ಹಾಗಾಗಿ ವಿರಾಟ್ ಕೊಹ್ಲಿ, will Jacks, Patidar ಎಲ್ಲ ಸುಮ್ ಎಲ್ಲ ಸ್ವಲ್ಪ ಕ್ಯಾಮಿಯೋ ಆಡಿದರು. ಯಾರು ಅಷ್ಟೊಂದು ಕಳಪೆಯಾಗಿ ಆಡಲಿಲ್ಲ, ಎಲ್ಲರೂ ಸಖತ್ತಾಗಿಯೇ ಆಡಿದರು. ಇದರಿಂದ ಇನ್ನೂರ ನಲವತ್ತೊಂದು ರನ್ಗಳ ಬೃಹತ್ ಮೊತ್ತವನ್ನು ಮೊದಲ ಇನ್ನಿಂಗ್ಸ್ನಲ್ಲಿ ಆರ್ ಸಿ ಬಿ ಕಲೆ ಹಾಕ್ತು. ಈ ಇನ್ನೂರ ನಲವತ್ತೊಂದು ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕಿದ ಪಂಜಾಬ್ ಕಿಂಗ್ಸ್ದೇ ಆರಂಭ ಆಗ ಆರಂಭಿಕದಲ್ಲೇ ಆಘಾತ ಅನುಭವಿಸಿತು. ಸ್ವಪ್ನಿಲ್ ಸಿಂಗ್ ಪ್ರಭ್ ಸಿಮ್ರನ್ ಅವರ ವಿಕೆಟನ್ನು ಮೊದಲ ಓವರ್ನಲ್ಲಿ ಪಡೆದರು. ಮೊದಲ ಓವರ್ನಲ್ಲಿ ಬ್ರೇಕ್ ಥ್ರೂ ಕೊಡೋದು ಅವರ ಜಾಬ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಲಕ್ಕಿ ಮ್ಯಾನ್ ಅಂತಲೇ ಹೇಳ್ಬೋದು ಆರ್ ಸಿ ಬಿಗೆ ಸ್ವಪ್ನಿಲ್ ಸಿಂಗ್. ಪವರ್ ಪ್ಲೇನಲ್ಲಿ ಒಂದು ವಿಕೆಟನ್ನು ಬಂದ ಕೂಡಲೇ ತೆಗೆದುಕೊಡ್ತಾರೆ. ಅದಾದ ಬಳಿಕ ಬ್ರೇಸ್ಟೋ ಮತ್ತು ರೈಲೆ ರೋಸೌ ಸಖತ್ ಅಗ್ರೆಸಿವ್ ಬ್ಯಾಟಿಂಗ್ ಆಡಿದರು. ರನ್ ಚೇಸ್ ಇನ್ನೂರ ನಲವತ್ತು ಹೇಗೆ ಅದಕ್ಕೆ ತಕ್ಕಂತೆ ಬ್ಯಾಟಿಂಗ್ ಮಾಡಿದರು. ಇನ್ನೂರ ನಲವತ್ತು ಚೇಸ್ ಹೇಗಪ್ಪ ಮಾಡ್ಬೋದು ಅಂತ ಸ್ವಲ್ಪ ಹಿಂಟ್ ತೋರಿಸಿದರು. ಅದಾದ ಬಳಿಕ ಲಾಕಿ ಫರ್ಗ್ಯೂಸನ್ ಬ್ರೇಸ್ಟೋ ಅವರ ಇಂಪಾರ್ಟೆಂಟ್ ಬ್ರೇಕ್ ಥ್ರೂವನ್ನು ತಗೊಳ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಹದಿನಾರು ಬಾಲ್ನಲ್ಲಿ ಇಪ್ಪತ್ತೇಳು ರನ್ ಗಳಿಸಿ ಬ್ರೇಸ್ಟೋ ಔಟ್ ಆಗ್ತಾರೆ. ಅದಾದ ಬಳಿ ಅದಾದ ಬಳಿಕ ಶಶಾಂಕ್ ಸಿಂಗ್ ರೊಸ್ಸೋ ಅವರ ಜೊತೆಗೂಡ್ತಾರೆ. ಈ ಇಬ್ಬರು ಬಿರುಸಿನ ಬ್ಯಾಟಿಂಗನ್ನು ಕೈಗೊಳ್ತಾರೆ. ರೈಲೆ ರೊಸ್ಸೋ ಅತ್ಯುತ್ತಮ ಅರ್ಧಶತಕವನ್ನು ಗಳಿಸ್ತಾರೆ ಅಂತಲೇ ಹೇಳ್ಬೋದು. ಅವರು ಸಖತ್ ಇಂಟೆಂಟಿಂದ ನೂರರ ಗಡಿ ದಾಟಿಸಿ ಅವರು ಕೂಡ ಔಟ್ ಆಗ್ತಾರೆ. ಇಪ್ಪತ್ತೇಳು ಬಾಲ್ನಲ್ಲಿ ಭರ್ಜರಿ ಅರವತ್ತೊಂದು ರನ್ ಗಳಿಸಿ ತಂಡಕ್ಕೆ ಚೇಸ್ನಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಮುಂದೆ ಜಿತೇಶ್ ಶರ್ಮಾ ಮತ್ತು ಲಿಯಾಮ್ ಲಿವಿಂಗ್ಸ್ಟೋನ್ ಒಬ್ಬರಾದ ಮೇಲೆ ಒಬ್ಬರಂತೆ ಸ್ಪಿನ್ಗೆ ಔಟ್ ಆದರೆ ಸ್ಪಿನ್ ಬಾಲಿಂಗ್ ಮೆಚ್ಚಲೇಬೇಕು ಈ ಸೀಸನ್ ಈ ಸೀಸನ್ ಸೆಕೆಂಡ್ ಹಾಫ್ನಲ್ಲಿ ಸಖತ್ತಾಗಿಯೇ ವರ್ಕ್ ಮಾಡ್ತಾ ಇದ್ದಾರೆ. ಅದಾದ ಬಳಿಕ ಡೇಂಜರಸ್ ಆಗಿ ಕಾಣ್ತಾ ಇದ್ದ ಶಶಾಂಕ್ ಸಿಂಗ್ ಅವರನ್ನು ವಿರಾಟ್ ಕಿಂಗ್ ಕೊಹ್ಲಿ ಅವರು ಚಿಂದಿ ರನ್ಔಟ್ ಮುಖಾಂತರ ಔಟ್ ಮಾಡ್ತಾರೆ. ಇಲ್ಲಾಂದರೆ ಅವರು ಸೆಟ್ಲ್ ಆಗಿದ್ರು, ಸಖತ್ ಡೇಂಜರಸ್ ಆಗಿ ಕಾಣ್ತಾ ಇದ್ರು. ಫೀಲ್ಡಿಂಗ್ನಲ್ಲೂ ಕೂಡ ವಿರಾಟ್ ಕೊಹ್ಲಿ ಅವರು ತಮ್ಮ ಜಾಬನ್ನು ಇವತ್ತು ಮುಂದುವರಿಸಿದ್ದಾರೆ ಅಂತಲೇ ಹೇಳ್ಬೋದು. ಅವರು ಔಟ್ ಆದ ಬಳಿಕ ಯಾರು ನಿಲ್ಲಲಿಲ್ಲ, ಒಬ್ಬರಾದ ಮೇಲೆ ಒಬ್ಬರಂತೆ ಔಟ್ ಆಗ್ತಾ ಹೋದರು. ಸಿರಾಜ್ ಅವರು ಅಶುತೋಷ್ ಶರ್ಮಾ ಅವರನ್ನು ತೆಗೆದ್ರೆ, ಸಿರಾಜ್ ಅವರು ಹರ್ಷಲ್ ಪಟೇಲ್ ಅವರನ್ನು ಕೂಡ ತೆಗೆದ್ರು. ಕೊನೆಯಲ್ಲಿ ಅರ್ಷದೀಪ್ ಸಿಂಗ್ ಕೂಡ ಸಿರಾಜ್ ಅವರಿಗೆ ಔಟ್ ಆದರು. ಕೊನೆಯಲ್ಲಿ ಸಿರಾಜ್ ಅವರು ಮೂರು ವಿಕೆಟ್ ಪಡೆದುಕೊಂಡ್ರು. ಕೊನೆಯಲ್ಲಿ ಬಂದು ಬೌಲ್ ಮಾಡಿ ಸ್ವಪ್ನಿಲ್ ಸಿಂಗ್ ಎರಡು ವಿಕೆಟ್, ಹಾಗೆಯೇ ಫರ್ಗ್ಯೂಸನ್ ಅವರು ಎರಡು ವಿಕೆಟ್, ಕರಣ್ ಶರ್ಮಾ ಎರಡು ವಿಕೆಟ್, ಹೀಗೆ ಎಲ್ಲರೂ ತಮ್ಮ ಫೀಲ್ಡ್ನಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದರು. ಇದರೊಂದಿಗೆ ಪಂಜಾಬ್ ಕಿಂಗ್ಸ್ ತಂಡವು ನೂರ ಎಂಬತ್ತೊಂದು ರನ್ಗಳಿಗೆ ಆಲ್ಔಟ್ ಆಯಿತು. ಇದರೊಂದಿಗೆ ಆರ್ ಸಿ ಬಿಗೆ ಭರ್ಜರಿ ಅರವತ್ತು ರನ್ಗಳ ವಿಕ್ಟ್ರಿ ಸಿಕ್ತು. ಇದಕ್ಕೆ ಬೌಲರ್ಸ್ಗಳು ಪ್ರಮುಖ ಕಾರಣ ಅಂತಲೇ ಹೇಳ್ಬೋದು, ಯಾಕಂದರೆ ಸಖತ್ತಾಗಿಯೇ ಬೌಲಿಂಗ್ ಮಾಡಿದರು. ಇದರೊಂದಿಗೆ ಆರ್ ಸಿ ಬಿ ತಂಡ ರನ್ ರೇಟನ್ನು ಕೂಡ ಪಾಸಿಟಿವ್ ಮಾಡ್ಕೊಂಡಿದೆ. ಪ್ಲಸ್ ಪಾಯಿಂಟ್ ಟೂ ಒನ್ನನ್ನು ಮಾಡ್ಕೊಂಡಿದ್ದಾರೆ ರನ್ ರೇಟ್. ಇನ್ನೇನಿದ್ರೂ ಸಿ ಎಸ್ ಕೆ ಮತ್ತು ಎಲ್ ಎಸ್ ಜಿ ಸೋಲೋದನ್ನು ಗಮನಿಸಬೇಕು ಅಷ್ಟೇ. ಅವರೇನಾದರೂ ಸೋತಲ್ಲಿ ನಾವು ಪಕ್ಕಾ ಪ್ಲೇ ಆಫ್ಸ್ಗೆ ಹೋಗ್ತೇವೆ, ನಾವು ಉಳಿದ ಎರಡು ಪಂದ್ಯಗಳನ್ನು ಗೆದ್ದಲ್ಲಿ. ಹಾಗಾಗಿ ಸಖತ್ತಾಗಿ ಇರತ್ತೆ, ನೋಡೋಣ ಏನಾಗತ್ತೆ ಅಂತ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.